ಅಪ್ಪ, ಇದೇನು ವಿಚಿತ್ರ, ನನ್ನಂತರಂಗವನ್ನು ತಟ್ಟುತ್ತಿದೆ. ನಾನೊಂದು ಬಗೆದರೆ ನನ್ನ ಪ್ರೀತಿಯೊಂದು ಬಗೆಯಿತ್ತಲ್ಲ. ಆ ಸೃಷ್ಟಿಸಿದ ದೇವರು ಕೂಡ ನನ್ನನ್ನು ಸತ್ವ ಪರೀಕ್ಷೆ ಮಾಡುತ್ತಿದ್ದಾನೆ. ಸುಮ ಬಿತ್ತಿದ ಪ್ರೇಮದ ಬೀಜ ನನ್ನ ಹೃದಯದಲ್ಲಿ ಮೊಳಕೆ ಹೊಡೆದು ಚಿಗುರಿ ನಿಂತಿದೆ. ಆದರೆ ಆ ಜಗದೀಶ ಎಷ್ಟೋ ವರ್ಷದಿಂದ ತನ್ನ ಪವಿತ್ರವಾದ ಪ್ರೀತಿಯನ್ನ ಆ ಸುಮಾಳ ಹೃದಯದಲ್ಲಿ ಬಚ್ಚಿಟ್ಟಿದ್ದಾನೆ. ಅಂದಾಗ ನನಗೇಕೋ ಪ್ರೀತಿಯ ಮುಖವಾಡ ಹಾಕಿರುವ ಆ ಸುಮಾಳ ಮೇಲೆ ವಿಶ್ವಾಸವೇ ಇಲ್ಲದಂತಾಗಿದೆ. ನಿಜ, ಯಾವ ಪುಷ್ಪದಲ್ಲಿ ಯಾವ ಪರಿಮಳ ಇದೆ ಎಂದು ಯಾರಿಗೆ ಗೊತ್ತು? ಓಹೋ, ಸುಮಾ ಇತ್ತ ಕಡೆ ಬರುತ್ತಿದ್ದಾಳಲ್ಲ, ಬರಲಿ ಬರಲಿ.
Hi Narasimha, how are you?
ಹಾ, ಫೈನ್, thanks Suma.
ಹೇಗೆ ನಡೆದಿದೆ ನಿಮ್ಮ ಜೀವನ?
ಜೀವನ ಸುಮಾ, ನನ್ನ ಜೀವನದ ಒಂದೊಂದು ದಿನವನ್ನು ನಾ ಇಷ್ಟಪಟ್ಟಂತೆ ಕಳೆಯಬೇಕೆಂದು ಬಯಸಿದ್ದೆ. ಆದರೆ ಈ ನನ್ನ ಜೀವನಕ್ಕೆ ಕಿಚ್ಚಿನ ಕಿಡಿಯನ್ನಿಟ್ಟು ತಾನು ಮಾತ್ರ ಪವಿತ್ರವಾದ ಪ್ರೇಮದ ಹುಚ್ಚಿನಲ್ಲಿ ಕಾಮದ ದೀಪ ಹಚ್ಚಿ ಅಮಾಯಕ ಪತಂಗವನ್ನು ಧ್ವಂಸ ಮಾಡುತ್ತಿದ್ದಾನಲ್ಲ ಆ Jagadish.
Cool down mister Narasimha, cool down. ಇಷ್ಟೊಂದು ಎಕ್ಸೈಟ್ ಆಗಬೇಡಿ. ನೋಡಿ, ನಿಮಗೆ ನಾನು ಏನು ಹೇಳ್ತಾ ಇದ್ದೀನಿ ಗೊತ್ತಾ?
ಸುಮಾ,
ನಿಮ್ಮ ಮಾತನ್ನು ಕೇಳದಾದ್ರೆ ನಿಮ್ಮ ಮನಸ್ಸಿಗೆ ಏನೋ ತುಂಬಾ ದೊಡ್ಡ ಗಾಯ ಆಗಿದೆ ಅಂತ ನನಗೆ ಚೆನ್ನಾಗಿ ತಿಳಿತಾ ಇದೆ. ಆದ್ರೆ ಏನ್ ಮಾಡೋದು, ಈಗಿನ ಸಮಯದಲ್ಲಿ ನಾನು ಜಗದೀಶನನ್ನ ಮದುವೆ ಆಗದೆ ವಿಧಿನೇ ಇಲ್ಲ.
ಅಂದರೆ ಆ ಜಗದೀಶ ನಿನ್ನ ಮಧ್ಯೆ ಏನಾದರೂ?
ಛೇ ಛೇ, ನನ್ನ ಅವನ ಮಧ್ಯೆ ಅಂಥದ್ದೇನೂ ಇಲ್ಲ. ಆದರೆ ನಿಮಗೆ ತಿಳಿಸಬೇಕಾದ ಒಂದು ವಿಷಯವಿದೆ. ಅವನಿಗೆ ತುಂಬಾ ತ್ರಿಶಂಕುಗಳು ಬಹಳವಿವೆ.
ಸುಮಾ, ನಿನ್ನ ಮಾತಿನ ಅರ್ಥನೇ ನನಗಾಗುತ್ತಿಲ್ಲ. ಅದೇನಂತ ಸ್ವಲ್ಪ ತಿಳಿಸಿ ಹೇಳಿದರೆ.
ತಿಳಿಸಿ ಹೇಳುವುದರಲ್ಲಿ ಏನಿದೆ ನರಸಿಂಹ? ಈಗ ನಾನು ಬಿತ್ತಿದ ಬೀಜ ದೊಡ್ಡ ವಿಷದ ಹೆಮ್ಮರವಾಗಿ ನಿಂತಿದೆ.
ಸುಮಾ, ಅದೇನಂತ ಆ ಬಡ ಬಿಕಾರಿ ಶಂಕರನ ತಮ್ಮ ತಾನೆ?
ಹೌದು, ಅದೇ ಶಂಕರನ ತಮ್ಮ ವೀರಭದ್ರ.
ಓಹೋ ಸುಮಾ, ಅವನ ಮೇಲೆ ನಿನಗೇಕೆ ಅಷ್ಟು ಕೋಪ?
ಬರೀ ಕೋಪವಿಲ್ಲ, ಅವನ ಮೇಲೆ ನನಗಿರುವುದು ಸೇಡು. ಸುತ್ತ 25 ಹಳ್ಳಿಗಳಿಗೂ ರಾಜನಾಗಿ ಮೆರೆಯುತ್ತಿದ್ದ ನನ್ನ ತಂದೆಗೆ ಕೋಳ ಹಾಕಲು ಸಂಚು ಹೂಡಿದ್ದ ನರಕುನ್ನಿ.
ಓಹೋ, ಅದಕ್ಕೆ ಆ ಭದ್ರನ ಮೇಲೆ ಸೇಡನ್ನು ತೀರಿಸಿಕೊಳ್ಳಲು ಆ ಜಗದೀಶನನ್ನು ಮದುವೆಯಾಗಲು ಹೊರಟಿದ್ದೀಯಲ್ಲ, ಏಕೆ?
ವೆರಿ ಗುಡ್ ಕ್ವಶನ್, ಒಳ್ಳೆ ಕ್ವಶನ್ ಕೇಳಿದ್ದೀರಾ. ನೋಡಿ, ಈಗ ಸಿಂಹವನ್ನು ಬೇಟೆಯಾಡೋದು ಅಷ್ಟೊಂದು ಸುಲಭವಲ್ಲ. ಅದನ್ನು ನಾವು ಹಿಡಿಯಬೇಕಾದ್ರೆ ಅದಕ್ಕೆ ಇಷ್ಟವಾಗಿರುವ ಜಿಂಕೆಯ ಮರಿಯನ್ನು ಅದರ ಮುಂದೆ ಕಟ್ಟಿ ಹಾಕಬೇಕು. ಅದನ್ನು ಹಿಡಿಯೋದಕ್ಕೆ ಅದು ಬಂದಾಗ ನಾವು ಅದಕ್ಕೆ ಬಲೆ ಬೀಸಬೇಕು. ಅಂದಾಗ ಆ ಬೇಟೆ ನಮಗೆ ದಕ್ಕುತ್ತದೆ. ಈಗ ನಾನು ಜಿಂಕೆ ಮರಿ ಅಂತ ಜಗದೀಶನನ್ನು ಆರಿಸಿಕೊಂಡಿದ್ದೇನೆ.
ಶಹಬಾಷ್ ಎಣ್ಣೆ ಶಹಬ್ಬಾ! ನಿನ್ನಂತ ಅಂಧಕಾರದ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನಾನು ಇಷ್ಟು ದಿನ ಗೊಂದಲದಲ್ಲಿ ಸಿಕ್ಕಿದ್ದೆ. ಆದರೆ ಈಗ ಈ ನಿನ್ನ ಮಾತಿನಿಂದ ಈ ನನ್ನ ಮನಸ್ಸು ಗಾಳಿಪಟದಂತೆ ಆಕಾಶದೆತ್ತರ ಹಾರಲು ಬಯಸುತ್ತಿದೆ. ಕಮಾನ್ ಸುಮಾ, ಕಮಾನ್.
Why not?